ಕುರಿತು ಮಾತನಾಡಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ತೀನಿ.
ಆರೋಗ್ಯ ಸಮಸ್ಯೆಯಿಂದ ಡಾಕ್ಟ್ರನ್ನ ಭೇಟಿ ಆಗಬೇಕಾಗಿತ್ತು, ಹಂಗಾಗಿ ತಡ ಆಗಿದೆ, ಕ್ಷಮೆ ಇರಲಿ ಪ್ರಕಾಶಣ್ಣ. ಆ್ಯಕ್ಚುಲಿ ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಆದರೂ ಬಂದಿದ್ದೀನಿ.
ಎಡಿಟ್ ಮಾಡ್ಬೇಕು.
ನೆಲಮಂಗಲ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಜಗದೀಶ್ ಅವರೇ, ಮಾಜಿ ಶಾಸಕರಾದಂಥ ಎಂ ಇ ನಾಗರಾಜ್ ಅವರೇ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸತೀಶ್ ಅವರೇ, ಬಾಬು ಅವರೇ ಹಾಗೂ ಅಂಜನಮೂರ್ತಿ ಅವರೇ, ನಗರಸಭಾ ಸದಸ್ಯರು ದಯಾನಂದ್ ಬಾಬು ಹಾಗೂ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖರು ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಲ್ಲಿ ತಾವು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಲೇಬೇಕು ಅಂತ ತುರ್ತು ಪರಿಸ್ಥಿತಿ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉದ್ದೇಶ ಇಷ್ಟೇ, ಚಿಕ್ಕಬಳ್ಳಾಪುರ ಸಂಸದರಾದಂಥ Dr K Sudhakar ಅವರಿಗೆ ಮೊನ್ನೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ಒಂದು ಎಫ್ ಐ ಆರ್ನ ಮಾಡ್ತಾರೆ. ಎಫ್ ಐ ಆರ್ ಮಾಡೋಕ್ಕೆ ಮುಂಚಿತವಾಗಿ ಯಾರು ಮೊನ್ನೆ ಒಬ್ಬ ಜಿಲ್ಲಾ C E O car jeep driver ಆಗಿದ್ದಂಥ ಬಾಬು ಅವರು ಅವರು ಜಿಲ್ಲಾ ಪಂಚಾಯಿತಿ ಒಂದು ಇದರಲ್ಲಿ ಮರಕ್ಕೆ ನೇಣು ಹಾಕ್ಕೊಂಡಿರ್ತಾರೆ. ಅವರ ಶ್ರೀಮತಿಯವರು ಕಂಪ್ಲೇಂಟನ್ನು ಕೊಡಲಿಕ್ಕೆ ಹೋಗ್ತಾರೆ. ಅವ್ರು ಕಂಪ್ಲೇಂಟ್ ಬರ್ಕೊಂಡು ಹೋಗಿದ್ದಂಥ ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ಗೆ ತಗೊಂಡೋದಾಗ ಆ ಕಂಪ್ಲೇಂಟನ್ನು ಯಾ ಕೊಡೋಕ್ಕೆ ಹೋದಾಗ ಅವ್ರ ಹೆಂಡತಿಯನ್ನು ಒಳಗೆ ಕರ್ಕೊಂಡೋಗಿ ಅಲ್ಲಿರ್ತಕ್ಕಂಥ ಪಿ ಎಸ್ ಐ ಅವರು, ನೀನು ಕೊಡ್ತಕ್ಕಂಥ ಕಂಪ್ಲೇಂಟು ಸರಿ ಇಲ್ಲ, ನೀವು ಇದರಲ್ಲಿ ಸುಧಾಕರ್ ಅವರ ಹೆಸರನ್ನು ಸೇರಿಸಲೇಬೇಕು ಅಂತೇಳಿ ಅವರನ್ನು ತಿದ್ದುಪಡಿ ಮಾಡಿ ಹೊಸದಾಗಿ ಇವರೇ ಪೊಲೀಸರೇ ಕಂಪ್ಲೇಂಟನ್ನು ಬರೆದು ಒಂದು ಆಕೆ ಆಕೆ ಕೈಲಿ ಕಂಪ್ಲೇಂಟನ್ನು ಕೊಡಿಸ್ತಾರೆ. ನಿಜವಾಗ್ಲೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಬಾಬು ಅವರು. ಯಾವುದ್ಯಾವುದು ಕಾರಣಕ್ಕೋಸ್ಕರ ಅವರು ಆತ್ಮಹತ್ಯೆ ಮಾಡ್ಕೊಂಡವ್ರೆ ತಮಗೆ ಗೊತ್ತಿಲ್ಲ. ಕಾಂಗ್ರೆಸ್ನವರು ಈ ಹತಾಶವಾಗಿದ್ದಾರೆ. ಬಿ ಜೆ ಪಿಯ ನಾಯಕರು ವಿರುದ್ಧ ಯಾರೇ ಬಾಯಿ ತೆಗೆದರೆ ಪೊಲೀಸರನ್ನು ಬಳಸಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಬೇರೆ ಕೆಲಸಗಳಿಗೆ ಕೈ ಹಾಕದಂತೆ ಶಾಸಕರಾದ ಮುನಿರತ್ನ, ಸಿ ಟಿ ರವಿ, ಬೈತಿ ಸು ಬೈತಿ ಬಸವರಾಜು, ರವಿಕುಮಾರ್ ಮೊದಲಾದ ಬಿ ಜೆ ಪಿ ನಾಯಕರನ್ನು ಕಾಂಗ್ರೆಸ್ ಟಾರ್ಗೆಟ್ ಮಾಡಿದೆ. ಯಾರು ಕಾಂಗ್ರೆಸ್ ವಿರುದ್ಧ ಧ್ವನಿ ಎತ್ತಾರೆ ಅವರನ್ನು ಟಾರ್ಗೆಟ್ ಮಾಡ್ತಾರೆ ಕಾಂಗ್ರೆಸ್ನವರು. ಅವರೇನಾದರೂ ಮಾಡಿ ಬಾಯಿ ಬಿಚ್ಚಬಾರ್ದು, ಈ ನಿಟ್ಟಿನಲ್ಲಿ ತಡೆ ಹಿಡಿಯುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ಕೊಂಬರ್ತಾ ಇದೆ. ಇದಕ್ಕೆ ಕಾರಣ ಲೂಟಿ ಹಗರಣದಲ್ಲೇ ನಿರತರಾಗಿದ್ದಾರೆ ಕಾಂಗ್ರೆಸ್ನವರು. ಇಡೀ ರಾಜ್ಯವನ್ನು ದಿವಾಳಿ ಮಾಡೋಕೆ ಕೊಟ್ಟಿದೆ. ಯಾರಾದರೂ ಪ್ರಸ್ತಾಪ ಮಾಡಿದರೆ ಅವರನ್ನು ಪೊಲೀಸರ ಮುಖಾಂತರ ಬಾಯಿ ಮುಚ್ಚಿಸುವಂಥ ಕೆಲಸವನ್ನು, ಅವ್ರ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹಾಕಿ ಕೇಸನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾರೆ.
ಯಾರು ಬಾಬು ಅಂತ ತೀರ್ಕೊಂಡಿದ್ದಾರೆ ಅವರು ನೀಟಾಗಿ ಬರೆದಿದ್ದಾರೆ ಮೊದಲನೇ ಪೇಜಲ್ಲಿ. ಯಾರು ಮಂಜುನಾಥು ಮತ್ತು ನಾಗೇಶ್ ಅವರು ಐದು ವರ್ಷಗಳ ಹಿಂದೆ ನಿಮಗೆ ಎಂ ಸುಧಾಕರ್ ಅವ್ರಿಗೆ ಹೇಳಿ ಕೆಲಸವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೇಳಿದಾರೋ ಬಿಟ್ಟಾರೋ ಗೊತ್ತಿಲ್ಲ. ಅವರು ಹಣವನ್ನು ಪಡೆದಿರ್ತಾರೆ, ಅದನ್ನು ಉಲ್ಲೇಖ ಮಾಡಿರ್ತಾರೆ. ಆ ಪತ್ರದಲ್ಲಿ ಎಲ್ಲೂ ಸಹ ಸುಧಾಕರ್ ಅವರ ಹೆಸರನ್ನು ಬರೆದಿರಲ್ಲ ಡೆತ್ ನೋಟಲ್ಲಿ. ಪೊಲೀಸರು ಅನಾವಶ್ಯಕವಾಗಿ ಇವ್ರ ಹೆಸರನ್ನು ತರ್ತಾರೆ. ಅವ್ರು ಹೇಳಿರ್ಬೋದು, ಯಾರು ಸುಧಾಕರ್ಗೆ ಹೇಳಿ ಕೊಡಿಸ್ತೀನಿ ಅಂತ ಹೇಳಿರ್ಬೋದು, ಅಥವಾ ಸಿದ್ದರಾಮಯ್ಯ ಕೊಡಿಸ್ತೀನಿ ಅಂತ ಹೇಳಿರ್ಬೋದು, ಅದು ಬೇರೆ ಪ್ರಶ್ನೆ. ಯಾರೇ ಒಬ್ಬ ನ ಸಂಸದ ಇರಲಿ ಅಥವಾ ಒಬ್ಬ ಎಮ್ ಎಲ್ ಎ ಇರಲಿ, ಮಂತ್ರಿ ಇರಲಿ, ಆ ಕ್ಷೇತ್ರದ ಜನ ಕೆಲಸ ಕಾರ್ಯಗಳಿಗೆ ಕಾಂಟ್ರಾಕ್ಟ್ಗಳು ಕೇಳೋದಕ್ಕೆ ಹಲವಾರು ಜನಗಳು ಹೋಗ್ತಾ ಇರ್ತಾರೆ. ಆಗ ಯಾರ ಎರಡನೇ ಲೈನ್ ಲೀಡರ್ ಆದವರು ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಇವ್ರು ಹೇಳಿದ್ದೀನಿ ಅಂತ ಹೇಳಿ ಆಚೆ ಬಂದಾಗ ಅವ್ರಿಗೆ ದುಡ್ಡು ಇಸ್ಕೊಂಡು ಆಚೆ ಕಡೆ ದುಡ್ಡು ಇಸ್ಕೊತಾರೆ. ಅದು ಸಹ ಎಂ ಪಿ ಅವ್ರ ಗಮನಕ್ಕಾಗಲಿ ಅಥವಾ ಎಮ್ ಎಲ್ ಎ ಗಮನಕ್ಕೆ ಬಂದಿಲ್ಲ. ಮಧ್ಯವರ್ತಿಗಳು ಯಾರೋ ಮಾಡಿರ್ತಾರೆ. ಅದಕ್ಕೆ ಯಾರೋ ಮಾಡಿದ್ದ ತಪ್ಪನ್ನು ಯಾರದೋ ತಲೆ ಕಟ್ಟುವಂಥ ವಿಚಾರ ಅಕ್ಷಮ್ಯ ಅಪರಾಧ. ಕಾಂಗ್ರೆಸ್ನವರು ಇವತ್ತಿಂದ ಮಾತಾಡಿ ಮಾತಾಡಿ ಅಲ್ಲಿ ಕಾಂಗ್ರೆಸ್ನವ್ರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಗಲಾಟೆ ಮಾಡಿ ವಿನಾಕಾರಣ ಸುಧಾಕರ್ ಅವರ ಹೆಸರನ್ನು ಸೇರಿಸ್ತಾರೆ. ಈ ಹಿಂದೆ ಶಾಸಕರಾಗಿದ್ದ ಮಂಜುನಾಥ್ ಮಂತರ್ಗೌಡರು ಹಾಗೂ ಪೊನ್ನಣ್ಣ ಸಚಿವರಾಗಿದ್ದ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಸ ಡೆತ್ ನೋಟಲ್ಲಿ ಬರೆದಿರ್ತಾರೆ. ಯಾರು ಸ ಮಡಿಕೇರಿಯ ಒಬ್ಬ ಕಾಂಟ್ರಾಕ್ಟು ಸಹ ತೀರ್ಕೊತಾನೆ. ತೀರ್ಕೊಂಡಾಗ ಅವನು ಡೆತ್ ನೋಟಲ್ಲಿ ನೀಟಾಗಿ ಬರೆದಿರ್ತಾರೆ, ಅವ್ರ ಹೆಸರನ್ನು ಬರೆದಿರ್ತಾನೆ. ಅದನ್ನು ಕಂಪ್ಲೇಂಟ್ ಕೂಡ ಕೊಡ್ತೀವಿ. ಆದರೆ ಪೊಲೀಸರು ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಅದನ್ನು ಕೈ ಬಿಡ್ತಾರೆ. ಇವ್ರ ಮೇಲೇ ದೌರ್ಜನ್ಯದಿಂದ ಕಂಪ್ಲೇಂಟ್ ಕೊಡೋಕಂಥವ್ರು ಬೆದರಿಸಿ ಕಳಿಸುವಂಥ ಸ್ಟೇಷನಲ್ಲಿ ಆಗ್ತಾರೆ. ಅಂದರೆ ಕಾಂಗ್ರೆಸ್ನವ್ರಿಗೆ ಒಂದು ಕಾನೂನು ಇದೆಯಾ, ಬಿ ಜೆ ಪಿಯವ್ರಿಗೆ ಒಂದು ಕಾನೂನು ಇದೆಯಾ ನಮ್ಮ ದೇಶದಲ್ಲಿ? ಇಂಥ ಪರಿಸ್ಥಿತಿಯನ್ನು ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗೆಲ್ಲ ಇಂಥಲ್ಲ ಇಂಥ ಹಲವಾರು ಘಟನೆಗಳನ್ನು ಮಾಡ್ತಾನೆ ಬಂದಿದ್ದಾರೆ. ಮತ್ತು ಗುತ್ತಿಗೆದಾರ ಸಚಿನ್ ಪಾಂಚಾಶ್ ಆದೇ ಅನೇಕ ಬಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿ ಮಾಡಿದ್ದರೂ ಸಹ, ಸಚಿನ್ ಸಚಿವರ ಜೊತೆಗೆ ಮಾತಾಡಿದ್ದರೂ ಸಹ, ಅಷ್ಟೇ ಸಾಕ್ಷಿಗಳಿದ್ದರೂ ಸಹ ಅವರ ವಿರುದ್ಧ ಪೊಲೀಸರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ಕಾಂಗ್ರೆಸ್ ಪಕ್ಷ ನಾಯಕರ ವಿರುದ್ಧ ಮಾತಾಡಿದರೆ ಪೊಲೀಸರ ಮುಖಾಂತರ ಈ ರೀತಿಯ ಕಿರುಕುಳ ಕೊಡುವಂಥದ್ದು ಕಾಂಗ್ರೆಸ್ನ ಚಾಳಿಯಾಗಿದೆ. ಈ ದೇಶದಲ್ಲಿ ಕಾಂಗ್ರೆಸ್ ಸರ್ವನಾಶವಾಗ್ತಾ ಇರುವ ಈ ಹೊತ್ತಿನಲ್ಲಿ ಕರ್ನಾಟಕ ಕಾಂಗ್ರೆಸ್ನವರಿಗೆ ಎ ಟಿ ಎಮ್ ಆಗಿದೆ. ಹಾಗಾಗಿ ಹಣ ಲೂಟಿ ಮಾಡಿ ಕೇಂದ್ರ ಸರ್ಕಾರದ ನಾಯಕರಿಗೆ ಹಾಗೂ ಬೇರೆ ಬೇರೆ ರಾಜ್ಯಗಳ ಒಂದು ಚುನಾವಣೆಗೆ ಇಲ್ಲಿಂದಲೇ ದುಡ್ಡನ್ನು ಕೊಟ್ಟು ಹಗರಣಗಳ ಮುಖಾಂತರ ಬಂದಂಥ ಹಣವನ್ನು ಇವತ್ತು ಈ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಮಾಡ್ಕೊಂಬಂದಿದೆ.
ಇದನ್ನೇನಾದರೂ ಪ್ರಸ್ತಾಪ ಮಾಡಿದರೆ ಇವತ್ತು ನೀವು ನೋಡಿ, ಎಸ್ ಸಿ ಎಸ್ ಟಿದ ಇಪ್ಪತ್ತೈದು ಲಕ್ಷ ಕೋಟಿ ಹಣವನ್ನು ದುರ್ಬಳಕೆ ಆಗಿದೆ. ಎಸ್ ಸಿ ಎಸ್ ಟಿಗೆ ಯಾವುದೇ ಸವಲತ್ತು ಕೊಟ್ಟಿಲ್ಲ. ಅಲ್ಪಸಂಖ್ಯಾತರ ಹೆಸರಲ್ಲಿ ಸಾಕಷ್ಟು ಇವತ್ತು ಗೊಂದಲಗಳನ್ನು ಸೃಷ್ಟಿಸಿದೆ. ಇಂಥ ಒಂದು ಕಾಂಗ್ರೆಸ್ ಸರ್ಕಾರದ ಯಾರಾದರೂ ಬಾಯಿ ತೆಗೆದರೆ ಅವ್ರ ವಿರುದ್ಧ ಪೊಲೀಸ್ ಕೇಸ್ ಹಾಕೋದೊಂದೇ ಅವರು ಇಟ್ಕೊಂಡಿದ್ದಾರೆ, ಬೇರೆ ಏನು ಇವರಿಗೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇವತ್ತು ಜನ ಚೀತು ಅನ್ನೋ ಮಟ್ಟಕ್ಕೆ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಗಿದೆ. ಈ ಕೂಡಲೇ ನಮ್ಮ ಸಂಸದರಾದ ಡಾಕ್ಟರ್ K Sudhakar ಅವರ ಹೆಸರನ್ನು ಎಫ್ ಐ ಆರಿಂದ ಕೈ ಬಿಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಂಗಪಕ್ಷವಾದ ಎನ್ ಡಿ ಎ ಪಕ್ಷಗಳು ವತಿಯಿಂದ ತೀವ್ರ ಹೋರಾಟವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಎಫ್ ಐ ಆರ್ ಕೈ ಬಿಡಬೇಕು ಮತ್ತು ಭಾರತೀಯ ಜನತಾ ಪಕ್ಷದ ಇವತ್ತು ಸಣ್ಣ ಪುಟ್ಟ ಕಾರ್ಯಕರ್ತರನ್ನು ಹೆದರಿಸಿ ಕೇಸ್ ಹಾಕುವಂಥ ಒಂದು ಪೊಲೀಸರ ಈ ದೌರ್ಜನ್ಯ ದಬ್ಬಾಳಿಕೆಯ ವಿರುದ್ಧ ಒಂದು ಹೋರಾಟ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೋ. ಆದ ಕಾರಣ ಮ ಬೇರೆ ಕಾರಣಗಳಿಂದ ಮುಂದೂಡ್ತಾ ಬಂದಿದ್ದೋ. ಆದರೆ ಬರುವಂಥ ದಿನಗಳಲ್ಲಿ ಯಾವುದೇ ಬಿ ಜೆ ಪಿ ಕಾರ್ಯಕರ್ತ ಇರ್ಬೋದು, ನಮ್ಮ ಸಂಸದರ ಹೆಸರಿರ್ಬೋದು, ಎಲ್ಲವನ್ನು ಪೊಲೀಸರು ಏನು ಇವತ್ತವರೆಗೂ ಕೇಸ್ ಹಾಕ್ತಾ ಬರ್ತಾವ್ರೆ ಅದನ್ನೆಲ್ಲ ಕೈ ಬಿಡಬೇಕು ಅಂತೇಳಿ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ನಮ್ಮ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ವಿ. ಅದೇ ರೀತಿಯಲ್ಲಿ ಬರುವಂಥ ದಿನಗಳಲ್ಲಿ ಎನ್ ಡಿ ಎ ಪಕ್ಷದ ಎಲ್ಲ ಪಕ್ಷಗಳು ಸೇರಿ ಒಂದು ಹೋರಾಟವನ್ನು ಹಮ್ಮಿಕೊಳ್ತೀವಿ.